ಯಾ ದೇವಿ ಸರ್ವಭೂತೇಷು ಕೂಷ್ಮಾಂಡಾಯೈ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾಲ್ಕನೇ ದಿನವಾಗಿರ್ತಕ್ಕಂಥ ಇಂದು ಗುರುವಾರ ನವರಾತ್ರಿಯ ನಾಲ್ಕನೇ ದಿನದ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಕೂಷ್ಮಾಂಡ ದೇವಿಯ ಆಚರಣೆ ಮಾಡ್ತಕ್ಕಂಥದ್ದು. ಈ ಕೂಷ್ಮಾಂಡ ಅಂದರೆ ಒಂದು ಬೆಳಕಿನ ಮುಗುಳ್ನಗೆಯ ಸಂಕೇತ. ಕೂಷ್ಮಾಂಡ ದೇವಿಯ ಆರಾಧನೆ ನಮಗೆ ಮ್ಯಾಕ್ಸಿಮಮ್ ಜ್ಞಾನವನ್ನು ಕೊಡುತ್ತೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಸರಿದೂಗಿಸ್ತಕ್ಕಂಥದ್ದಿರುತ್ತೆ. ಹೃದಯ ಚಕ್ರವನ್ನು ಗಟ್ಟಿಗೊಳಿಸ್ತಕ್ಕಂಥದ್ದಿರುತ್ತೆ. ಅಂದರೆ ಹೃದಯ ಅಂದರೆ ಬೆಳಕು. ಭಾಳ ವಿಶೇಷವಾಗಿ ಕೂಷ್ಮಾಂಡ ನೋಡಿ, ಭಾಳ ಸರಳವಾಗಿರ್ತಕ್ಕಂಥ ವಿಧಾನಗಳಲ್ಲಿ ನಾವು ತಿಳಿಸ್ಬೋದು. ಕೂಷ್ಮಾಂಡ ಅಂದರೆ ಉಷ್ಣತೆಯಾಗಿರ್ತಕ್ಕಂಥದ್ದು. ಅಂಡಕಾರ ಅಂದರೆ ಒಂದು ಕಾಸ್ಮಿಕ್ ಮೊಟ್ಟೆ. ಈ ಕೂಷ್ಮಾಂಡ ದೇವಿಯ ಉದಯವಾದರೂ ಹೇಗಾಯಿತು, ಜಗತ್ ಸೃಷ್ಟಿಯಾಗಿ ಜಗತ್ತನ್ನ ಸೃಷ್ಟಿಯಿಂದ ಜಗತ್ ಸೃಷ್ಟಿ ಹೇಗಾಯಿತು, ಈ ಕೂಷ್ಮಾಂಡ ದೇವಿಯ ಕತೆ ಒಂದು ಬಹಳ ಸ್ವಾರಸ್ಯವಾಗಿರ್ತಕ್ಕಂಥದ್ದು. ನೋಡಿ, ವಿಷ್ಣು ತನ್ನ ಶಕ್ತಿಯಿಂದ ಜಗತ್ತನ್ನು ಸೃಷ್ಟಿ ಮಾಡಬೇಕಾದ್ರೆ ಬಹಳ ತುಂಬನೇ ಕಷ್ಟದ ವಿಚಾರವಾಗೋಯ್ತು. ಸುತ್ತ ಅಂಧಕಾರ ಕವಿದಿರ್ತಕ್ಕಂಥ ವಾತಾವರಣಗಳಿತ್ತು. ಎಲ್ಲೂ ಕೂಡ ಸೃಷ್ಟಿಕರ್ತನಾಗಿರ್ತಕ್ಕಂಥ ಬ್ರಹ್ಮನಿಗೂ ವಿಷ್ಣುವಿಗೆ ಅಷ್ಟು ಅಂಧಕಾರದ ವಿಚಾರವನ್ನು ಹೋಗಲಾಡಿಸೋದು ತುಂಬ ಕಷ್ಟ ಆಯಿತು. ಅಂಥ ಸಮಯದಲ್ಲಿ ತಾಯಿಯ ಒಂದು ಮುಗುಳ್ನಗೆ, ಆ ಮುಗುಳ್ನಗೆ ಹಾಗೆ ಆ ತಾಯಿಯ ಬೆಳಕಿನಿಂದ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಶೂನ್ಯದಿಂದ ಆ ತಾಯಿ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಟ್ಟಳು. ಹಾಗಾಗಿ ಆ ಕೂಷ್ಮಾಂಡ ದೇವತೆಯ ವಿಚಾರಗಳು, ಯಾಕೆಂದರೆ ನಾನಾರೂಪಿಣಿ, ಜ್ಞಾನರೂಪಿಣಿ, ಶಕ್ತಿರೂಪಿಣಿ, ಎಲ್ಲವನ್ನ ಸೃಷ್ಟಿ, ಲಕ್ಷ್ಮೀ ರೂಪಿಣಿ ಅಂತ ಕೂಡ ಕರೆದ್ವಿ. ಬಹಳ ವಿಶೇಷತೆ ನೋಡಿ, ಅವಳ ಒಂದು ಉಗ್ರವಾಗಿರ್ತಕ್ಕಂಥ ಮೂರನೇ ಕಣ್ಣಿನಿಂದ ಶಕ್ತಿ ದೇವತೆಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ನಿದರ್ಶನಗಳಿದೆ. ಹಾಗೆ ತನ್ನ ಮುಗುಳ್ನಗೆಯಿಂದ ಬೆಳಕನ್ನು ಕೊಟ್ಟು ವಾಸಯೋಗ್ಯವಾಗಿರ್ತಕ್ಕಂಥ ವಿಶ್ವವನ್ನ ಕೊಟ್ಟಿರ್ತಕ್ಕಂಥ ತಾಯಿ ಈ ನಮ್ಮ ಕೂಷ್ಮಾಂಡ ದೇವತೆ. ಜೊತೆಗೆ ಎಲ್ಲದನ್ನ ಕೊಟ್ಟಾಗ ಜ್ಞಾನವನ್ನು ಕೊಡಬೇಕು ಅಂತ ಹೇಳಿ ತನ್ನ ಬಲಗಣ್ಣಿನಿಂದ ಸರಸ್ವತಿಯನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು, ಜ್ಞಾನಕ್ಕೆ ಸ್ವರೂಪವಾಗಿರ್ತಕ್ಕಂಥದ್ದು ಈ ಕೂಷ್ಮಾಂಡ ದೇವತೆಯ ತತ್ವ.
ಅಷ್ಟಭುಜಗಳುಳ್ಳ, ಅಷ್ಟ ಹಸ್ತಗಳುಳ್ಳ, ಅನೇಕ ಉಗ್ರ ಸ್ವರೂಪಿಣಿಯಾಗಿರ್ತಕ್ಕಂಥ ಕೂಷ್ಮಾಂಡ ದೇವತೆ ಜ್ಞಾನದ ಸ್ವರೂಪಿಣಿಯಾಗಿ ಹೊಮ್ತಾಳೆ. ನವಗ್ರಹಗಳ, ಎಲ್ಲ ಗ್ರಹಗಳ ಕಾಸ್ಮಿಕ್ಸ್ ಎನರ್ಜಿಯನ್ನು, ಆ ನವಗ್ರಹಗಳಿಗೆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಕೂಷ್ಮಾಂಡ ದೇವತೆಯ ತತ್ವ. ಎಲ್ಲವಿದ್ದರೂ ಸಹಿತ ಜ್ಞಾನವನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಕೂಷ್ಮಾಂಡ ದೇವತೆಯ ಪ್ರಯೋಜನ ಆಚರಣೆಯನ್ನು ಮಾಡಿದಾಗ ಜ್ಞಾನ ವೃದ್ಧಿ, ಹಣಕಾಸಿನ ವೃದ್ಧಿ, ಸಂತಾನ ವೃದ್ಧಿ, ಜೀವನದಲ್ಲಿ ಒಂದು ಒಳ್ಳೆಯ ಮಾನ್ಯತೆ, ಧರ್ಮದ ಆದಿಯಲ್ಲಿ ನಡೀತಕ್ಕಂಥದ್ದು, ಧರ್ಮನಿಷ್ಠೆಯನ್ನು ಪಾಲನೆ ಮಾಡ್ತಕ್ಕಂಥದ್ದು, ಧರ್ಮವನ್ನು ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ಕೂಷ್ಮಾಂಡ ದೇವತೆಯ ತತ್ವ. ಇಡೀ ಅಂಧಕಾರದಲ್ಲಿ ಜಗತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ಈಕೆಯ ಮುಗುಳ್ನಗೆಯಿಂದ ಜಗತ್ತನ್ನು ಸೃಷ್ಟಿ ಮಾಡಿ ಜಗತ್ತನ್ನು ಬೆಳಕನ್ನು ಕೊಟ್ಟಿರ್ತಕ್ಕಂಥದ್ದು ಕೂಷ್ಮಾಂಡ ದೇವತೆಯ ತತ್ವ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಶೂನ್ಯದಿಂದ ಜಗತ್ತನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಈ ತಾಯಿಯ ಶಕ್ತಿ ಅಗಾಧವಾಗಿರ್ತಕ್ಕಂಥ ಶಕ್ತಿ. ಹಾಗೆ ಕೂಷ್ಮಾಂಡ ದೇವತೆ ಎಲ್ಲ ಒಂದು ಉಗ್ರ ಸ್ವರೂಪಿಣಿಯ ಜೊತೆಗೆ ಶಾಂತ ಸ್ವರೂಪಿಣಿಯ ಕೂಡ ಆಗಿರ್ತಕ್ಕಂಥದ್ದು ನಾವು ನೋಡೋದು. ಬಹಳ ವಿಶೇಷವಾಗಿ ಕೂಷ್ಮಾಂಡ ದೇವಿಯನ್ನು ನಾವು ಪೂಜೆಯನ್ನು ಮಾಡಬೇಕಾದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಇವತ್ತಿನ ದಿನ ಹಳದಿ ವಸ್ತ್ರಗಳಿಂದ ತಾಯಿ ಅಲಂಕಾರವನ್ನು ಮಾಡಿ ಕಳಸ ಸ್ಥಾಪನೆಯನ್ನು ಮಾಡಿಕೊಂಡಿದ್ರೆ, ಯೂಶಲಿ ನೀವು ಕಳಸಕ್ಕೆ ಅಲಂಕಾರಯುತವಾಗಿ ಒಂದು ರಾಯಲ್ ಬ್ಲೂ ಆಗಿರ್ತಕ್ಕಂಥದ್ದು, ಅಂದರೆ ಬ್ಲೂ ಕಲರ್ ಆಗಿರ್ತಕ್ಕಂಥದ್ದು ವಸ್ತ್ರವನ್ನು ಧಾರಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ರೀಂ ಕೂಷ್ಮಾಂಡಾಯೈ ಜಗತ್ಪ್ರಸ್ತುತ್ಯೈ ನಮಃ. ಓಂ ರೀಂ ಕೂಷ್ಮಾಂಡಾಯೈ ಜಗತ್ಪ್ರಸ್ತುತ್ಯೈ ನಮಃ ಮಂತ್ರದಿಂದ 108 ಬಾರಿ ತಾಯಿಯನ್ನು ಆವಾಹನೆಯನ್ನು ಮಾಡಿಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಕೂಷ್ಮಾಂಡಾಯೈ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ನಿಜವಾಗ್ಲೂ ನಿಮಗೆ ಯಾರು ಹಣಕಾಸಿ ಪ್ರಾವರ್ಟಿಯಿಂದ ಬಳಲ್ತಾ ಇದ್ದೀರೋ ಕೂಷ್ಮಾಂಡ ದೇವತೆಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಸೃಷ್ಟಿ ನಿಮ್ಮ ಮುಖದಲ್ಲಿ ಛಾಯೆ ಬರ್ತದೆ, ಒಂದು ಛಾಯೆ, ಕಣ್ಣುಗಳಲ್ಲಿ ಹೊಳಪು ಸಿಗ್ತಕ್ಕಂಥದ್ದಿರುತ್ತೆ. ಶಕ್ತಿಯನ್ನು ಸಂಪಾದನೆಯನ್ನು ಮಾಡ್ತಕ್ಕಂಥದ್ದು, ದ್ವಿಗುಣಗೊಳಿಸ್ತಕ್ಕಂಥದ್ದು ಕೂಷ್ಮಾಂಡ ದೇವತೆಯ ತತ್ವ. ಕೂಷ್ಮಾಂಡ ಅಂದರೆ ಅಂಡಕಾರವಾಗಿರ್ತಕ್ಕಂಥ ಅಂಡ, ಮೊಟ್ಟೆ ಆಕಾರವಾಗಿರ್ತಕ್ಕಂಥ ಈ ಬೆಳಕನ್ನು ಕೊಟ್ಟಿರ್ತಕ್ಕಂಥದ್ದು ನೋಡಿ. ಅಂಡಾಕಾರ ಜಗತ್ ಸೃಷ್ಟಿಯಾಗಿದ್ದೇ ಅಂಡಕಾರವಾಗಿರ್ತಕ್ಕಂಥದ್ದು ಕೂಷ್ಮಾಂಡ ಬೆಳಕನ್ನು ಕೊಟ್ಟಿದ್ಲು. ಜೊತೆಗೆ ಎಷ್ಟು ಒಂದು ವಿಧ ವಿಧವಾಗಿ ತಾವು ನವದುರ್ಗೆಯನ್ನು ನಾವು ಆಚರಣೆಯನ್ನು ಮಾಡ್ತಿದ್ದೇವೆ, ಅದಕ್ಕೆ ಯಾವ ಒಂದು ಫಲಾನುಫಲಗಳು ಸಿಗ್ತವೆ ಅಂತಕ್ಕಂಥದ್ದು ತಿಳಿದು ಮಾಡಿದ್ರೆ ಇನ್ನಷ್ಟು ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಯಾರು ಉಪವಾಸ ವ್ರತಗಳನ್ನು ಆಚರಣೆಯನ್ನು ಮಾಡಿ ಶ್ರದ್ಧಾಭಕ್ತಿ ಹಾಗೆ ಸಾತ್ವಿಕತ್ವವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಇಟ್ಕೊಂಡು ಕೂಷ್ಮಾಂಡ ದೇವತೆಯನ್ನು ಆರಾಧನೆ ಮಾಡಿದ್ರೆ ಖಂಡಿತವಾಗಿ ನಮ್ಮ ಹಣಕಾಸಿನ ವ್ಯವಸ್ಥೆ ಸರಿದೂಗತಕ್ಕಂಥಿರುತ್ತೆ. ಮಕ್ಕಳ ಫಲ ಇಲ್ದರು ಮಕ್ಕಳ ಫಲವನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥವ್ರು ಕೂಷ್ಮಾಂಡ ದೇವತೆಯನ್ನು ಆರಾಧನೆಯನ್ನು ಮಾಡ್ಕೊಳ್ಳಿ.
ಜೀವನದಲ್ಲಿ ಜ್ಞಾನವೃದ್ಧಿ, ನಮಗೆ ಶುಭತ್ವ ಆಗಲಿ, ಧರ್ಮವನ್ನು ನಾವು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ಮಾಡಲಿ. ಧರ್ಮ ಅಂದರೆ ಅರ್ಥಾತ್ ನಾವು ಮಾಡ್ತಕ್ಕಂಥ ಸಾತ್ವಿಕವಾಗಿರ್ತಕ್ಕಂಥ ಕೆಲಸಗಳು, ಜ್ಞಾನ, ಒಳ್ಳೆ ಜ್ಞಾನವನ್ನು ಸಂಪಾದನೆಯನ್ನು ಮಾಡಲಿ, ಬೆಳಕನ್ನು ತಾಯಿ ಕೊಡಲಿ ಅಂತಕ್ಕಂಥದ್ದು ಜಗತ್ ಸೃಷ್ಟಿ ಮಾಡಿರ್ತಕ್ಕಂಥ ಕೂಷ್ಮಾಂಡ ದೇವತೆಯ ತತ್ವ. ಇವೆಲ್ಲವನ್ನ ಮಾಡಿದಾಗ ನಮಗೆ 4ನೇ ದಿನವಾಗಿರ್ತಕ್ಕಂಥ ಇದು ತಾಯಿಯ ಅನುಗ್ರಹ ಸಿಗುತ್ತೆ. ನೋಡಿ, ಭಾಳ ವಿಶೇಷವಾಗಿ ಶಕ್ತಿ ಸ್ವರೂಪಿಣಿ, ಜ್ಞಾನ ಸ್ವರೂಪಿಣಿ, ಎಲ್ಲ ಸ್ವರೂಪಿಣಿ ಆಗಿರ್ತಕ್ಕಂಥದ್ದು ದುರ್ಗಾ ತತ್ವ. ಅದಕ್ಕೋಸ್ಕರ ಅತ್ಯಂತ ಸಂಕಷ್ಟಗಳಲ್ಲಿದ್ದಾಗ ನಾವು ಏನು ಮಾಡ್ತಿರ್ತೀವಿ, ದುರ್ಗಾ ಮಾತೆಯನ್ನು ಆರಾಧನೆ ಮಾಡ್ತಿರ್ತೀವಿ. ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣಿ ಸ್ವಾಹ, ಈ ಮಂತ್ರ ನಿಮಗೆ ತಾಯಿ ನಿಮ್ಮ ಅನುಗ್ರಹವನ್ನು ಕೊಡ್ತಕ್ಕಂಥದ್ದು ನಾನೆಲ್ಲ ಹೇಳ್ತಾ ಇರ್ತೀನಿ ಆಗಿಂದಾಗ. ಹಾಗಾಗಿ ಎಲ್ಲವ ಕಷ್ಟಗಳನ್ನು ದೂರ ಮಾಡ್ಕೋಬೇಕಾ, ಸಮಸ್ಯೆಗಳನ್ನು ದೂರ ಮಾಡ್ಕೋಬೇಕಾ, ಏಕೈಕ ದೇವತೆ ಆಗಿರ್ತಕ್ಕಂಥದ್ದು ದುರ್ಗಾ ದೇವತೆ. ಅದರಲ್ಲಿ ಕೂಷ್ಮಾಂಡ ದೇವತೆ ನಮಗೆ ಜ್ಞಾನ ವೃದ್ಧಿಯನ್ನು ಮಾಡ್ತಕ್ಕಂಥ ತತ್ವವನ್ನು ಕೊಟ್ಟಿರ್ತಕ್ಕಂಥ ಶಕ್ತಿ ದೇವತೆ. ಮೆಲಗಿ ಅನೇಕ ರೀತಿಯಾದಂಥ ಸಮಸ್ಯೆಗಳಿಗೆ ಒಂದು ಸಾಂತ್ವನವನ್ನು ಸಿಗ್ತಕ್ಕಂಥದ್ದು ಈ ದುರ್ಗಾ ದೇವತೆಯ ಆರಾಧನೆಯಿಂದ. ಸಾಧ್ಯವಾದಷ್ಟು ಈ ತಾಯಿಯನ್ನು ಮಲ್ಲಿಗೆ ಹೂವಿನಿಂದ ಅಲಂಕೃತರನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಬಾಳೆಹಣ್ಣಿನ ನೈವೇದ್ಯವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅಥವಾ ಜೇನುತುಪ್ಪದಿಂದ ಆದರೂ ನೈವೇದ್ಯವನ್ನು ಮಾಡಿ, ಖಂಡಿತವಾಗಿ ನಿಮಗೆ ಹಣಕಾಸಿನ ಅಭಿವೃದ್ಧಿ, ಜ್ಞಾನವೃದ್ಧಿ, ಬೆಳಕನ್ನು ಸಿಗ್ತಕ್ಕಂಥದ್ದು, ಶಕ್ತಿ ಸಿಗ್ತಕ್ಕಂಥದ್ದು, ನಿಮಗೆ ಅನೇಕವಾಗಿರ್ತಕ್ಕಂಥ ರೋಗ ರುಜಿನಗಳು ದೂರ ಆಗ್ತಕ್ಕಂಥದ್ದು, ಹಾರ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು, ಅನೇಕ ರೀತಿಯಾದಂಥ ಒಂದು ಪುತ್ರ ಸಂತಾನಕ್ಕೆ ಅಡ್ಡಿ ಆಗ್ತಿದೆಯಾ, ಈ ತಾಯಿಯನ್ನು ಆರಾಧನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ತಾಯಿ ಎಲ್ಲರಿಗೂ ಕೂಡ ಅನುಗ್ರಹವನ್ನು ಕೊಡಲಿ, ನಿಮ್ಮ ಹಣಕಾಸಿನ ವ್ಯವಸ್ಥೆ, ಬಡತನದ ವ್ಯವಸ್ಥೆಯನ್ನು ದೂರ ಮಾಡಲಿ, ಹಣ ಅಭಿವೃದ್ಧಿಯನ್ನು ಕೊಡಲಿ ಅಂತ ನಾವು ಬೇಡ್ಕೊಳ್ತಾ, ತಾಯಿ ಅನುಗ್ರಹ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.